Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ವಾಗ್ದರ್ಗಿ ರಾಚೋಟೇಶ್ವರ ಜಾತ್ರಾ ಮಹೋತ್ಸವದ ಬಹು ವಿಜೃಂಭಣೆಯಿಂದ ಜರುಗಿತು. ಬೆಳಗ್ಗೆ ಕತ್ತುಗದ್ದೆಗೆ ವಿಶೇಷ ಅಲಂಕಾರ, ನಂದಿಕೋಲು ಕುಣಿತ, ಹಲಿಗೆ, ಬಾಜಿ ಭಜಂತ್ರಿ ಒಂದಿಗೆ ಸಾಯಂಕಾಲ ಐದು ಗಂಟೆಗೆ ಅಗ್ನಿ ಪೂಜೆ ಹಾರಕೊಡ ಚೆನ್ನವೀರ ಶಿವಾಚಾರ್ಯರು ನೆರವೇರಿಸಿದರು. ಭವ್ಯ ರಥೋತ್ಸವ ಸಾಯಂಕಾಲ ಬಬಲಾದಿ ಗುರುಪಾದಲಿಂಗ ಶಿವಾಚಾರ್ಯರು ನೇತೃತ್ವದಲ್ಲಿ ಸಾವಿರಾರು ಭಕ್ತರು ಜೈಘೋಷದ ಮಧ್ಯ ರಥೋತ್ಸವ ಜರುಗಿತು. ಗ್ರಾಮೀಣ ಶಾಸಕ ಬಸವರಾಜ್ ಮತ್ತಿಮೂಡ್, ಬಸವ ಕಲ್ಯಾಣ ಶಾಸಕ ಶರಣು ಸಲಗರ್, ಮಾಜಿ ಸಚಿವ ರೇವು ನಾಯಕ್ ಬೆಳಮಗಿ ಇತರರು ಹಾಜರಿದ್ದರು.
ಕಲ್ಯಾಣ ಕರ್ನಾಟಕದ ಆರಾಧ್ಯ ದೇವರಾಗಿರುವಂತಹ ಆಳಂದ ತಾಲೂಕಿನ ರಾಚೋಟೇಶ್ವರ ವಗ್ದರ್ಗಿಯ ಪರಮ ಪೂಜ್ಯ ಮಹಾ ತಪಸ್ವಿಗಳಾಗಿ ಈ ಭಾಗದ ಎಲ್ಲರ ಆರಾಧ್ಯ ದೇವರಾಗಿರುವಂತಹ ರಾಚೋಟೇಶ್ವರರ ಜಾತ್ರಾ ಮಹೋತ್ಸವ ಅತ್ಯಂತ ನೋಡ ವೈಭವದಿಂದ ಜರುಗ್ತಾ ಇದೆ. ಶ್ರೀ ರಾಚೋಟೇಶ್ವರ ದೇವಾಲಯಕ್ಕೆ ಪ್ರಾಚೀನವಾದಂಥ ಇತಿಹಾಸವಿದೆ. ಅತ್ಯಂತ ಪ್ರಾಚೀನ ದೇವಾಲಯಗಳಲ್ಲಿ ಒಂದಾಗಿರುವಂತಹ ಶ್ರೀ ರಾಚೋಟೇಶ್ವರ ದೇವರು ಈ ಭಾಗದ ಸರ್ವ ಜನಾಂಗದ ಸರ್ವ ಧರ್ಮೀಯರ ಒಂದು ಆರಾಧ್ಯ ಶ್ರದ್ಧಾ ಕೇಂದ್ರವಾಗಿದೆ. ಈ ಜಾತ್ರಾ ಮಹೋತ್ಸವಕ್ಕೆ ಕರ್ನಾಟಕ, ಆಂಧ್ರ, ತೆಲಂಗಾಣ ಅನೇಕ ರಾಜ್ಯಗಳಿಂದ ಭಕ್ತಿಯಿಂದ ಆಗಮಿಸಿ ಭಕ್ತಿಯನ್ನು ಸಮರ್ಪಣೆಯನ್ನು ಮಾಡಿ ಆ ದೇವರಿಗೆ ತಮ್ಮ ತನು ಮನ ಧನದಿಂದ ಸೇವೆಯನ್ನು ಅರ್ಪಿಸ್ತಾ ಇದ್ದಾರೆ. ಜಾತ್ರಾ ಮಹೋತ್ಸವ ಉತ್ಸವಗಳು, ಸಾಂಸ್ಕೃತಿಕ ಕಾರ್ಯಗಳು ಯಾಕೆ ನಡೀತಾವೆ ಅಂದ್ರೆ ಎಲ್ಲ ಸದ್ಭಕ್ತರು ಒಗ್ಗಟ್ಟಾಗಿ ಒಮ್ಮನಸ್ಸಿನಿಂದ ತಮ್ಮೆಲ್ಲ ದಣಿವು ತಾಪತ್ರಯಗಳನ್ನು ಮರೆತು ಮರೆತು ಸಂಸಾರದ ಎಲ್ಲ ಜಂಜಡವನ್ನು ಮರೆತು ಎಲ್ಲರೂ ಒಂದಾಗಿ ನಾವೆಲ್ಲರೂ ಕೂಡ ಪರಮಾತ್ಮನ ದೇವರ ಮಕ್ಕಳು ಎನ್ನುವಂಥ ಸದ್ಭಾವನೆಯನ್ನು ಇಟ್ಟುಕೊಂಡು ಆಚರಣೆ ಮಾಡುವುದೇ ಜಾತ್ರೆಗಳು. ಆ ದಿಸೆಯಲ್ಲಿ ಈ ಜಾತ್ರೆಗೆ ಅನೇಕ ರಾಜಕೀಯ ನಾಯಕರು, ನಮ್ಮ ಬಸವ ಕಲ್ಯಾಣ ತಾಲೂಕಿನ ಶಾಸಕರಾಗಿರ್ತಕ್ಕಂಥ ಶರಣು ಸಲ್ಗರವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆಶೀರ್ವಾದವನ್ನು ಪಡೆದಿದ್ದಾರೆ. ಗ್ರಾಮೀಣ ಮತಕ್ಷೇತ್ರದ ಶಾಸಕರಾಗಿರುವಂತಹ ಶ್ರೀ ಬಸವರಾಜ ಮತ್ತಿಮೂಡವರು, ರೇವು ನಾಯಕ್ ಬಿಳಂಗಿಯವರು, ಅನೇಕ ಅನುಭಾವಿಗಳು, ರಾಜಕೀಯ ತಜ್ಞರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಆಶೀರ್ವಾದವನ್ನು ಪಡೆದುಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಈ ಒಂದು ದೇವಾಲಯದ ಒಬ್ಬ ಆದರ್ಶ ಭಕ್ತರಾಗಿರ್ತಕ್ಕಂತಹ ಸೂಗುರೇಶ್ವರಾಗಲಿ, ನಮ್ಮ ಗುರುಲಿಂಗಯ್ಯ ಸ್ವಾಮೀಜಿಯವರಾಗಲಿ ಬಹಳ ಶ್ರದ್ಧೆಯಿಂದ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಮತ್ತು ರಾಚೋಟೇಶ್ವರ ದೇವಾಲಯದ ಎಲ್ಲ ಸಮಿತಿಯ ಸದ್ಭಕ್ತಾದಿಗಳು ತನು ಮನ ಧನದಿಂದ ಅನೇಕ ತಿಂಗಳುಗಳಿಂದ ಜಾತ್ರಾ ಮಹೋತ್ಸವಕ್ಕಾಗಿ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಕೆಲವು ವರ್ಷಗಳಿಂದ ನೂತನವಾಗಿ ರಥೋತ್ಸವವೂ ಕೂಡ ಇಲ್ಲಿ ಆಚರಣೆ ಆಗ್ತಾ ಇದೆ. ಈ ರಥೋತ್ಸವಕ್ಕೆ ಯಾವುದೇ ಭೇದ ಭಾವ ಇರಲಾರ್ದ ಚಿಕ್ಕ ಮಕ್ಕಳಿಂದ ವಯೋವೃದ್ಧರ ಆದಿಯಾಗಿ ಎಲ್ಲ ಮತ ಬಾಂಧವರು ಆಗಮಿಸಿ ಶ್ರದ್ಧೆಯ ಭಕ್ತಿಯನ್ನು ಅರ್ಪಿಸುವಂಥ ಶ್ರದ್ಧಾ ಕೇಂದ್ರವಾಗಿ ಈ ಸ್ಥಾನ ಇದೆ. ಈ ಒಂದು ದೇವಾಲಯಕ್ಕೆ ನಮ್ಮ ಹಾರಕೂಡ ಮಠದ ಪರಮ ಪೂಜ್ಯ ಲಿಂಗೈಕ್ಯ ಸದ್ಗುರು ಚನ್ನಬಸವ ಶಿವಯೋಗಿಗಳವರು ಎಪ್ಪತ್ತೈದು ವರ್ಷದ ಪೂರ್ವದಲ್ಲಿಯೇ ಇಲ್ಲಿ ಸುಂದರವಾದಂತಹ ಎಲ್ಲ ದೇವಾಲಯವನ್ನು ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಅವರ ಕೃಪಾಶೀರ್ವಾದದಿಂದ ಮತ್ತು ರಾಚೋಟೇಶ್ವರರ ಕೃಪಾಶೀರ್ವಾದದಿಂದ ಈ ಒಂದು ಉತ್ಸವ ನಡೀತಾ ಇದೆ. ಈ ಉತ್ಸವಕ್ಕೆ ಪ್ರತಿ ವರ್ಷ ನಾವು ಅಗ್ನಿ ಪೂಜೆ ನಮ್ಮ ಅಮೃತ ಹಸ್ತದಿಂದ ನೆರವೇರಿಸ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳ ಇಚ್ಛೆಯ ಮೇರೆಗೆ ನಾವು ರಾಚೋಟೇಶ್ವರರ ಒಂದು ಪಾದದ ಸೇವಕರಾಗಿ ಆ ಅಗ್ನಿ ಪೂಜೆಯಲ್ಲಿ ಭಾಗವಹಿಸಿ ಅದನ್ನು ಉದ್ಘಾಟನೆಯನ್ನು ಮಾಡಿದ್ದೇವೆ. ಅವರ ಆಶೀರ್ವಾದ, ರಾಚೋಟೇಶ್ವರರ ಆಶೀರ್ವಾದ ಇಡೀ ನಮ್ಮ ನಾಡಿನ ರೈತ ಬಾಂಧವರಿಗೆ, ಎಲ್ಲ ಜನಾಂಗದವರು ಸದಾಕಾಲ ಇರಲಿ ಎಂದ ಶುಭ ಹಾರೈಸಿ ಎರಡು ಮಾತುಗಳನ್ನು.
Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.